Sri harkood ವಾಹಿನಿಗೆ ಸ್ವಾಗತ.
ಇಂದು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾದಂಥ ಹಾರಕೂಡ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಹುಲ್ಸೂರು ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ಈಗಿನ ಶಾಸಕರಾದಂಥ ಶರಣು ಸಲಗರವರೇ, ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ, ಎ ಸಿ ಅವರಿದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಪಿ ಒಗಳಿದ್ದಾರೆ, ಶಿಕ್ಷಕರು ಕೂಡ ವೇದಿಕೆಯ ಮೇಲಿದ್ದಾರೆ, ಇ ಒ ಇದ್ದಾರೆ, ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ಮತ್ತು ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರಿಗೂ ಇವತ್ತಿನ ದಿನ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಶೇಷವಾದ ದಿನ ಶಿಕ್ಷಕರ ದಿನಾಚರಣೆ ಇಂಥ ಒಂದು ಪವಿತ್ರವಾದ ಸ್ಥಾನದಲ್ಲಿ ಮಾಡ್ತಾ ಇದ್ದೀವಿ ಅಂತಂದ್ರೆ ನಿಜವಾಗ್ಲೂ ನೀವು ನಾವು ಎಲ್ಲರೂ ಬಹಳ ಪುಣ್ಯ ಮಾಡಿದ್ದೀವಿ ಅನ್ಕೊಂತೀನಿ ನಾನು. ಈ ಒಂದು ಸಮಯದಲ್ಲಿ ದಿವಂಗತ ಬಿ ನಾರಾಯಣರವರು ನನ್ನ ಯಜಮಾನರು ಇದ್ದಿದ್ರೆ ಬಹಳಷ್ಟು ಖುಷಿ ಪಡ್ತಾ ಇದ್ರು, ಸಂತೋಷ ಪಡ್ತಾ ಇದ್ರು ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಅವರು ಎಮ್ ಎಲ್ ಎ ಆಗಿದ್ದಾಗ ಶಿಕ್ಷಕರ ದಿನಾಚರಣೆ ಮಾಡಿದ್ರು ಅವರು. ನಮ್ಮ ಬಸವ ಕಲ್ಯಾಣ ಎಂಟನೇ ಸ್ಥಾನ ಒಂಬತ್ತನೇ ಸ್ಥಾನದಲ್ಲಿತ್ತು, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅನ್ಸುತ್ತೆ. ಅವರು ಸಿ ಜಿ ಅಳರ್ ಸರ್ ಇದ್ರು ಅನ್ಸುತ್ತೆ. ಅವಾಗ ಕರೆದು ಅವ್ರಿಗೆ ಹೇಳಿದ್ರು, ನಮ್ಮ ಬಸವ ಕಲ್ಯಾಣ ಎರಡನೇ ಮೂರನೇ ಸ್ಥಾನಕ್ಕೆ ಬರಬೇಕು, ನೀವು ಹೇಗಾದ್ರೂ ಮಾಡಬೇಕು, ನನ್ನ ಕಡೆಯಿಂದ ನಾನು ಒಂದು ತೊಲಿ ಬಂಗಾರ ಕೊಡ್ತೀನಿ ಎಲ್ಲರಿಗೂ ಅಂತ ಅವರು ಅನೌನ್ಸ್ ಮಾಡಿದ್ರು. ಆಗ ಅದೇ ರೀತಿ ಅವರು ಶಾಸಕರಿಗೆ ಹೇಳಿದ್ರು, ಅವರು ದಿವಂಗತ ಬಿ ನಾರಾಯಣರವ್ರಿಗೆ ಹೇಳಿದ್ರು, ಆಯ್ತು ಸರ್ ಅಂತ ಹೇಳ್ಬಿಟ್ಟು ಅದೇ ಥರ ಅವರು ನಮ್ಮ ಬಸವ ಕಲ್ಯಾಣ ಎರಡನೇ ಸ್ಥಾನ ಮೂರನೇ ಸ್ಥಾನಕ್ಕೆ ಬರೋ ಹಾಗೆ ಮಾಡಿ ಪರ್ಸೆಂಟೇಜ್ ಜಾಸ್ತಿ ಬರೋ ಹಾಗೆ ಮಾಡಿದ್ರು. ಅದೇ ರೀತಿ ಅವರು ಎಲ್ಲರಿಗೂ ಕರೆದು ವಿಜೃಂಭಣೆಯಿಂದ ಶಿಕ್ಷಣ ದಿನಾಚರಣೆಯನ್ನು ನಡೆಸಿಕೊಟ್ರು. ಇಲ್ಲಿರೋರು ಎಲ್ಲರಿಗೂ ಗೊತ್ತಿರ್ಬೋದು ಅನಿಸುತ್ತೆ. ಬಂಧುಗಳೇ, ನಾಲ್ಕು ವಸ್ತು ಇದ್ರೆ ಸಾಕು, ನಮ್ಮ ದೇಶ ಬಹಳ ಮಜಬೂತಾಗಿರುತ್ತೆ. ಒಂದು ಪೆನ್ನು, ಎರಡು ಬುಕ್ಕು, ಮೂರನೇದ್ದು ವಿದ್ಯಾರ್ಥಿ, ನಾಲ್ಕನೇದ್ದು ಶಿಕ್ಷಕ. ಇದು ನಾಲ್ಕು ಇದ್ರೆ ನಿಜವಾಗ್ಲೂ ನಮ್ಮ ದೇಶ, ನಮ್ಮ ಸಮಾಜ ಎಲ್ಲ ಬಹಳ ಮಜಬೂತಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.
ಮತ್ತೆ ದಿವಂಗತ ಬಿ ನಾರಾಯಣರಾವ್ ಶಿಕ್ಷಣ ಪ್ರೇಮಿಯಾಗಿದ್ದರು. ನಾನು ಕಂಡಂತೆ ನಾನು ಮದುವೆ ಆದಾಗಿಂದ ಅವ್ರ ಕೈ ಮೇಲೆ ಎಷ್ಟೋ ಜನ I A S ಆಗಿದ್ದಾರೆ, I P S ಆಗಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ, ವೈಸ್ ಚಾನ್ಸಲರ್ ಆಗಿದ್ದಾರೆ. ಇವತ್ತಿನ ದಿನ ಅವರೆಲ್ಲರೂ ಹೇಳ್ತಾರೆ ನಮ್ಮ ಗುರುಗಳು ಅವರೇ ಇದ್ರು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾ ಹೇಳ್ಬೇಕು ಅಂತಂದ್ರೆ ಅವರೆಲ್ಲರೂ ಇವತ್ತಿನ ದಿನ ಇಲ್ಲಿ ಯಾರೋ ಒಂದು ಒಬ್ರು ಇಬ್ರು ಇರ್ಬೋದು ಅವರಲ್ಲಿ ಅಂತ ನಾನು ಅನ್ಕೋತೀನಿ. ಬಂಧುಗಳೇ, ಇವತ್ತಿನ ದಿನ ಬಹಳ ವಿಶೇಷವಾದ ದಿನ. ನನಗೂ ಕೂಡ ಈ ಕ್ಷೇತ್ರದಲ್ಲಿ ಇಂಥ ಕಡೆ ನಿಂತು ಮಾತಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಕನ್ಸು ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮತ್ತೆ ಕಾಂಗ್ರೆಸ್ ಪಕ್ಷದವರ ಪುಣ್ಯ ಮತ್ತೊಂದು ಸಲ ನನಗೆ ಈ ಒಂದು ವೇದಿಕೆಯ ಮೇಲೆ ನಿಂತ್ಕೊಂಡು ಮಾತಾಡೋಂಥ ಅವಕಾಶ ತಂದುಕೊಟ್ಟಿದ್ದಕ್ಕೆ ನಾನು ಸರ್ಕಾರಕ್ಕೂ ಕೂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಎಲ್ಲ ಬಂಧುಗಳಲ್ಲಿ ನಾನು ಒಂದು ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತೀನಿ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಈಗ ಎಷ್ಟೋ ಜನ ಕೂಲಿ ಮಾಡೋ ಪೇರೆಂಟ್ಸ್ ತಂದೆ ತಾಯಿ ಇರ್ತಾರೆ, ಅಂಥವ್ರು ಮಕ್ಕಳಿಗೆ ಶಾಲೆಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಕೂಲಿ ಮಾಡಿ ಶಾಲೆಗೆ ಹಾಕಿರ್ತಾರೆ. ಬರೀ ಶಿಕ್ಷಣ ಕೊಡೋದು ಒಂದೇ ಅಲ್ಲ, ದಯವಿಟ್ಟು ಅದ್ರ ಜೊತೆ ಸಂಸ್ಕಾರನೂ ಕೊಡಬೇಕು ನೀವು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಇವತ್ತಿನ ದಿನ ಭಾಳಷ್ಟು ಓದಿರ್ತಾರೆ, ಪದವೀಧರರು ಇರ್ತಾರೆ, ಆದರೆ ಕೆಲವೊಂದು ಕಡೆ ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡಿಕೊಂಡು ಒಂದು ಗಾಂಜಾ ಮಾಡೋದ ಸೇದೋದಾಗ್ಲಿ, ಸಿಗರೇಟ್ ಮಾಡೋದಾಗ್ಲಿ, ಯಾವುದೋ ಒಂದು ಚಟಕ್ಕೆ ಬಲಿಯಾಗಿ ಅವರು ಸಮಾಜದ ಪರಿಸರನೇ ಹಾಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬಂಧುಗಳೇ, ಅದನ್ನೂ ಕೂಡ ಶಿಕ್ಷಣದ ಜೊತೆಗೆ ಸಂಸ್ಕಾರನೂ ನೀವು ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬಹಳ ಕಳಕಳಿಯ ವಿನಂತಿ, ತಮ್ಮ ಪಾದಕ್ಕೆ ಬಿದ್ದು ಇದೊಂದು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಯಾಕಂದ್ರೆ ಎಲ್ಲ ಪೇರೆಂಟ್ಸು ಲಿಟ್ರಸಿ ಇರೋ ಕಲ್ತವ್ರು ಇರೋದಿಲ್ಲ, ಕೆಲವರು ಕೂಲಿ ಮಾಡೋರು ಇರ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಸಂಸ್ಕಾರ ಅವ್ರಿಗೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂದು ಕಣ್ಣು ಮುಚ್ಚೋದ್ರಲ್ಲೇ ಸಾಕಾಗೋಗಿರುತ್ತೆ. ಅಂಥದ್ರಲ್ಲಿ ಮಕ್ಕಳಿಗೆ ಎಲ್ಲಿ ಒಳ್ಳೇದನ್ನು ಕಲ್ಸೋಕ್ಕಾಗುತ್ತೆ? ಅದಕ್ಕೋಸ್ಕರ ನೀವು ಶಿಕ್ಷಣದ ಜೊತೆಗೆ ಸಂಸ್ಕಾರನೂ ಕೊಟ್ಟರೆ ಅವರು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ, ಮತ್ತು ಅದ್ರ ಜೊತೆಗೆ ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಇಲ್ಲಿ ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನನ್ನ ಧನ್ಯವಾದ ಹೇಳುತ್ತಾ ಇನ್ನೊಂದು ಸತಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಇದು ಪರ್ಯಂತರ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಮೇಡಮ್ ಅವರು ಮಾತನಾಡಿದ್ರು. ಜೊತೆಗೆ ಮಾತನಾಡುವಾಗ ನಮ್ಗೆ ಬಿ ನಾರಾಯಣರಾವ್ ಸಾಹೇಬರ ನೆನಪು ಕೂಡ ತಂದಿದ್ದರು. ಅದಕ್ಕೆ ಇನ್ನೊಂದು ಮಾತು ನೆನಪು ಬರ್ತಾ ಇದೆ. ಅವರು ಯಾವಾಗ್ಲೂ ಸಿ ಜಿ ಹಳ್ಳಲ್ ಸಾಹೇಬ್ರಿಗೆ ಹೇಳ್ತಿದ್ರು, ಹಳ್ಳಲ್ ಸರ್ ಏನ್ ಮಾಡ್ತೀರಿ, ಪರ್ಸೆಂಟೇಜ್ ನಮ್ದು ಎಲ್ಲಕ್ಕಿಂತ ಹೆಚ್ಚಿರ್ಬೇಕು ಅಂದಿ ಅಂದಿ ಮತ್ತೊಂದು ಲಾಸ್ಟಿಗೆ ಏನ್ ಮಾತಂದ್ರು ಅಂದ್ರ ಹಂಡ್ರೆಡ್ ಪರ್ಸೆಂಟ್ ತರ್ಬೇಕು, ನೀ ಏನ್ ಮಾಡ್ತಿ ಗೊತ್ತಿಲ್ಲ ಅಂತ ಹೇಳಿದ್ರು. ನಾವ್ ಅಂದೇವ್ ಸಾಹೇಬ್ರೆ ಏನ್ ಬಿ ಅಂತೀರಿ ಹಂಗೆ ಹೆಂಗ್ ಐತದು, ಏ ಇಲ್ಲ ನಾ ಹೇಳಿನಿ ನೋಡು ಅಂತ ಹೇಳಿದ್ರು. ನಿಮ್ಗೆ ನೆನಪಿದ್ದಿರ್ಬೇಕಿದು ಮಾತು, ಬಿ ನಾರಾಯಣರಾವ್ ಸಾಹೇಬ್ ಹೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ಹೆಂಗ್ ಬಂತ್ರಿ, ಇದು ಸಾಧ್ಯ ಇಲ್ಲ ಅಂತಂದ್ರ ಅದು ದೈವ ಇಚ್ಛೆ, ಅವ್ರ ಮಾತಿನಾಗ ಅಂತ ಶಕ್ತಿ ಗೊತ್ತಿಲ್ಲ. ಕೊರೋನಾ ಟೈಮಿನಾಗ ಇಡೀ ಕರ್ನಾಟಕದ ನೂರಕ್ಕೆ ನೂರು ಫಲಿತಾಂಶ ಆಗಿದ್ದು ಇವತ್ತು ನಾವ್ ಯಾರು ಮರೆಯಂಗಿಲ್ಲ. ಹಂಗಾಗಿ ಒಂದ್ಸರ್ತಿ ಪೊಲೀಸ್ ಸ್ಟೇಷನ್ದಾಗ ನ್ಯಾಮಗೌಡ ಸರ್ ಒಂದು ಕಾರ್ಯಕ್ರಮ, welcome ಮತ್ತು ಸೆಂಡ್ ಆಫ್ ಕಾರ್ಯಕ್ರಮ, ಆಪ್ ಹೋಂಗೆ ವಹಾಂ ಪೇ, ಆಪ್ಕೆ ವಿಡಿಯೋ ಮೇ ಭಿ ಹೋಂಗೆ, ಮೈ ಏಕ್ ಬಾತ್ ಬೋಲೆ ಥಾ. ಒಂದ್ ಮಾತು ಹೇಳಿದ್ದ ನಾರಾಯಣರಾವ್ ಸಾಹೇಬ್ರೆ, ಏನ್ ಮುಂದೆ ಆಗದ್ ನಿಮ್ಗೆ ತಿಳಿತಾವ, ಏನ್ ನೀವು ಆಡಿದ್ದೆ ಆಗ್ಲತ್ತ ಗೊತ್ತಿಲ್ಲ, ನೀವು ಆಡಿದ್ದೆಲ್ಲ ಖರೆ ಆಗತ್ತ ನೋಡ್ರಿ ಅಂತ ಹೇಳಿದ್ದೆ. ಈ ಮಾತು ಆಪ್ಕೆ ಪಾಸ್ ವಿಡಿಯೋ ಮೇ ಹೋಂಗೆ ನ್ಯಾಮಗೌಡ ಸಾಹೇಬ್ ಕೆ ಸೆಂಡ್ ಆಫ್ ಕಾರ್ಯಕ್ರಮ ಮೇ ಮೈ ಬಾತ್ ಯೇ ಬಾತ್ ಬೋಲೆ ಥೇ. ಏ ಅದೇ ಹೆಂಗ್ರಿ, ಬಹಳ ಮಾತು ಅಬ್ಸರ್ವ್ ಮಾಡಿದ್ನ ಖರೆ ಆಗ್ಯಾವ ಅಂತ. ಈಗ ಅದಕ್ಕೊಂದು ಎಕ್ಸಾಂಪಲ್ ನೂರು ಪ್ರತಿಶತ ಹೇಳ್ದ. ಜೊತೆಗೆ ಮತ್ತೆ ಹಂಗೆ ಇನ್ನೊಂದು ಮಾತು ಒಂದ್ ಸೈಡ್ ಚಿಟ್ಟ ಕಾರ್ಯಕ್ರಮದಾಗ ಹೇಳಿದ್ರು, ನಾನು ಮುಂದಿನ ಮುಂಡಾಸಿ ನಿನಗೆ ಹಾಕ್ತೀನಪ್ಪ ಶರಣು ಸಲಗರ್ ಅಂತ ಹೇಳಿದ್ರು. ಹೆಂಗದ ದೈವಿ ಇಚ್ಛೆ, ಅವ್ರ ಮಾತೇ ಹಂಗಿತ್ತು, ಆಡಿದ್ದೆಲ್ಲ ಸತ್ಯ ಮಾತು, ಅವರಿಗೆಲ್ಲ ಭವಿಷ್ಯ ತಿಳಿತಿತ್ತು ಏನೋ ಗೊತ್ತಿಲ್ಲ. ಮಹಾನ್ ನಾಯಕರು, ನಾವು ಕಂಡಂತ ಅತ್ಯಂತ ಮೇಧಾವಿ ನಾಯಕರು ನಮ್ಮ ಶ್ರೀಯುತ ಬಿ ನಾರಾಯಣರಾವ್ ಸಾಹೇಬರು. ಅವರನ್ನು ಯಾವತ್ತೂ ನಮ್ಮ ಶಿಕ್ಷಕರು ಸದಾ ಸ್ಮರಿಸ್ತೀವಿ, ಅವರಿಗೆ ಸದಾ ನಾವು ನೆನೆಸ್ತೀವಿ ಅಂತಕ್ಕಂಥ ಮಾತಿನೊಂದಿಗೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harkood S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.